Kapu Shri Hale Mariyamma ದೇವಸ್ಥಾನದ ಇತಿಹಾಸವು ಸುಮಾರು ಇನ್ನೂರ ಐವತ್ತು ವರ್ಷಗಳಷ್ಟು ಹಳೆಯದಾಗಿದೆ. ಈ ದೇವಸ್ಥಾನದ ಇತಿಹಾಸವು ಕೆಳದಿ ಆಳ್ವಿಕೆಯೊಂದಿಗೆ ಸಂಬಂಧ ಹೊಂದಿದೆ. ಮಾರಿದೇವಿಯ ಆಗಮನ. ಹದಿನೇಳನೇ ಶತಮಾನದಲ್ಲಿ ತುಳುನಾಡಿನಲ್ಲಿ ಮಾರಿ ದೇವಿಯ ಆರಾಧನೆ ಪ್ರಾರಂಭವಾಯಿತು. ಕೆಳದಿ ಅರಸರಲ್ಲಿ ಒಬ್ಬರಾದ ಬಸಪ್ಪ ನಾಯಕನು ಒಂದು ಸಾವಿರದ ಏಳ್ನೂರ ನಲವತ್ಮೂರರಲ್ಲಿ ಕಾಪು ಕಡಲ ತೀರದಲ್ಲಿ ಮನೋಹರಗಡ ಎಂಬ ಕೋಟೆಯನ್ನು ನಿರ್ಮಿಸಿದನು. ಬಸಪ್ಪ ನಾಯಕನು ತಮ್ಮ ಸೈನ್ಯದ ಆಶ್ರಯಕ್ಕಾಗಿ ಮಲ್ಲಾರ್ನಲ್ಲಿ ಒಂದು ಕೋಟೆಯನ್ನು ಕಟ್ಟಿದ್ದನು. ಈ ಸೈನ್ಯದೊಂದಿಗೆ ಬಂದ ದೇವತೆಯನ್ನು ದಂಡಿನ ಮಾರಿ ಎಂದು ಕರೆಯಲಾಗುತ್ತಿತ್ತು. ದಂಡಿನ ಮಾರಿ ದೇವಿಯು ಸೈನ್ಯದ ಜೊತೆಗೆ ಕಾಪುವಿಗೆ ಬಂದು ಅಲ್ಲಿ ನೆಲೆಸಿದಳು. ಈ ದೇವಿಯನ್ನು ಕಾಪುದ ಅಪ್ಪೆ, ಕಾಪುವಿನ ತಾಯಿ ಎಂದು ಕರೆಯಲಾಗುತ್ತದೆ. ಬ್ರಿಟಿಷ್ ಆಳ್ವಿಕೆ ಮತ್ತು ದೇವಸ್ಥಾನ. ಟಿಪ್ಪು ಸುಲ್ತಾನನ ಮರಣದ ನಂತರ ಬ್ರಿಟಿಷರು ಬಂದರನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಈ ಸಮಯದಲ್ಲಿ ಜನರು ಮಾರಿ ದೇವಿಯನ್ನು ಪಲ್ಲಪಡ್ಪುವಿನಲ್ಲಿ ಹೊಸ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲು ಪ್ರಾರಂಭಿಸಿದರು. ಆರಂಭದಲ್ಲಿ ಈ ದೇವಾಲಯದಲ್ಲಿ ಯಾವುದೇ ಮೂರ್ತಿ ಇರಲಿಲ್ಲ. ಗದ್ದಿಗೆ ಎಂಬ ಪೂಜಾ ಸ್ಥಳಕ್ಕೆ ಪೂಜೆ ಸಲ್ಲಿಸಲಾಗುತ್ತಿತ್ತು ಮತ್ತು ನಂತರ ಆ ಗದ್ದಿಗೆ ಮೇಲೆ ಕಳಶ ಇಟ್ಟು ಪೂಜಿಸಲಾಗುತ್ತಿತ್ತು. ದಿನದ ಕೊನೆಯಲ್ಲಿ ಕಳಶ ವಿಸರ್ಜನೆ ಮಾಡಲಾಗುತ್ತಿತ್ತು. ದೇವಸ್ಥಾನದ ನಿರ್ವಹಣೆ. ಕೆಳದಿ ಆಳ್ವಿಕೆಯಲ್ಲಿ ದೇವಿಯ ಪೂಜಾ ಕಾರ್ಯಗಳನ್ನು ಕೋಟೆಮನೆ ಕುಟುಂಬದವರು ನೋಡಿಕೊಳ್ಳುತ್ತಿದ್ದರು. ದೇವಸ್ಥಾನದ ನಿರ್ವಹಣೆಯ ಬಗ್ಗೆ ಗೌಡ ಸಾರಸ್ವತ ಬ್ರಾಹ್ಮಣ ಜಿಎಸ್ಬಿ ಕುಟುಂಬಗಳು ಮತ್ತು ಇತರ ಭಕ್ತರ ನಡುವೆ ವಿವಾದವಿತ್ತು. ಅಂತಿಮವಾಗಿ ನ್ಯಾಯಾಲಯವು ಜಿಎಸ್ಬಿಗಳ ಪರವಾಗಿ ತೀರ್ಪು ನೀಡಿತು. ಪ್ರಸ್ತುತ ದೇವಸ್ಥಾನದ ನಿರ್ವಹಣೆಯು ಕಾಪುವಿನ ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯದ ಅಡಿಯಲ್ಲಿ ನಡೆಯುತ್ತಿದೆ. ದೇವಸ್ಥಾನದ ವಿಶೇಷತೆಗಳು. ಕಾಪು ಹಳೆ ಮಾರಿಯಮ್ಮ ದೇವಾಲಯವು ಐತಿಹಾಸಿಕವಾಗಿ ಪ್ರಸಿದ್ಧವಾದ ಒಂದು ಶಕ್ತಿ ಕೇಂದ್ರವಾಗಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮಾತ್ರ ಪೂಜೆ ನಡೆಯುತ್ತದೆ. ನವರಾತ್ರಿ ಮತ್ತು ವಾರ್ಷಿಕ ಜಾತ್ರೆಗಳಂತಹ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ದೇವಸ್ಥಾನವನ್ನು ತೆರೆಯಲಾಗುತ್ತದೆ. ಸುಗ್ಗಿ ಮಾರಿಪೂಜೆ ಮತ್ತು ಜಾರ್ದೆ ಮಾರಿಪೂಜೆ ಉತ್ಸವಗಳು ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತವೆ. ಈ ಸಂದರ್ಭಗಳಲ್ಲಿ ಲಕ್ಷಾಂತರ ಭಕ್ತರು ದೇವಿಯ ದರ್ಶನಕ್ಕೆ ಬರುತ್ತಾರೆ. ದೇವಸ್ಥಾನದ ಇತಿಹಾಸ ಮತ್ತು ಪೂಜಾ ಸಂಪ್ರದಾಯಗಳು ಇತರ ದೇವಸ್ಥಾನಗಳಿಗಿಂತ ಭಿನ್ನವಾಗಿವೆ. ಇತಿಹಾಸದ ಕೆಲವು ಅಂಶಗಳು ಮೌಖಿಕ ಇತಿಹಾಸ ಮತ್ತು ನಂಬಿಕೆಗಳ ಮೇಲೆ ಆಧಾರಿತವಾಗಿವೆ. ಆದರೂ ಕಾಪು ಹಳೆ ಮಾರಿಯಮ್ಮ ದೇವಸ್ಥಾನವು ಈ ಪ್ರದೇಶದ ಪ್ರಮುಖ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ.
ಹಿಂದೆ ಹೇಗೆ ನಡೆಸಿಕೊಂಡು ಬಂದಿದ್ದಾರೆ ಆ ಪ್ರಕಾರ ಭೇಟಿಗೆ ಒಂದು ಒಳ್ಳೆಯ ಕೆಲಸ.